ಮಠದ ಎಲ್ಲ ಪ್ರಾಂಗಣದಲ್ಲಿಯೂ ಕೂಡ ನಡೆಯತಕ್ಕಂಥ ಕಾರ್ಯಕ್ರಮಗಳನ್ನು ರಘುಜಿಯವರು ಶ್ರೀಮಠದ ಮೇಲಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಅಭಿಮಾನದಿಂದ ಬಂದು ಅವುಗಳನ್ನು ನೋಡಲಿಕ್ಕೆ ಆಸಕ್ತರಿಗೆ ಮತ್ತು ಬಂದು ನೋಡಲಿಕ್ಕೆ ಆಗದೇ ಇರತಕ್ಕಂಥವ್ರಿಗೂ ಕೂಡ. ಆತ್ಮೀಯರೇ, ನನ್ನ ಹೆಸರು PR Somashekaraiah. ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಈ ಒಂದು ಶಾಲೆಯ ನಿರ್ಮಾಣ, ವಸ್ತು ಪ್ರದರ್ಶನದ ಆವರಣ, ಈ ಒಂದು ಪ್ರಾಂಗಣದಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಎರಡು ಶಾಲೆಗಳನ್ನು ಪರಮ ಪೂಜ್ಯರ ಒಂದು ಆಶೀರ್ವಾದದೊಂದಿಗೆ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಇಲ್ಲಿ ಒಂದು ಬಸವೇಶ್ವರ DED ಶಿಕ್ಷಕ ತರಬೇತಿ ಮಹಾವಿದ್ಯಾಲಯ ಇದೆ. ಹಾಗೆಯೇ ಶ್ರೀ ಬಸವೇಶ್ವರ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆಯು ಕೂಡ ಇದೆ. ಹಾಗೆಯೇ ಶ್ರೀ ಸಿದ್ಧಗಂಗಾ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯು ಕೂಡ ಇದೆ. ವಿಶೇಷವಾಗಿ ಇಂದು ವಸ್ತು ಪ್ರದರ್ಶನದ ಆವರಣದಲ್ಲಿ ಡಾಕ್ಟರ್ ರೂಪಾಶ್ರೀ ಮೇಡಮ್ ಅವರ ಒಂದು ಮಾರ್ಗದರ್ಶನದಲ್ಲಿ ವೃತ್ತಿ ಬಾಂಧವರಾಗಿರ್ತಕ್ಕಂಥ ಎಲ್ಲ ಶಿಕ್ಷಕ ಬಂಧುಗಳ ಒಂದು ಆಶ್ರಯದಲ್ಲಿ ಹಾಗೆ ವಿದ್ಯಾರ್ಥಿಗಳು ಮತ್ತು ಪೋಷಕರ ಒಂದು ಸಮ್ಮಿಲನದೊಂದಿಗೆ ಅದ್ಭುತವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಕೂಡ ದೇಶೀಯ ಆಟಗಳ ಕಾರ್ಯಕ್ರಮವನ್ನು ನಿಯೋಜಿಸಿರ್ತಕ್ಕಂಥದ್ದು ಬಹಳಷ್ಟು ಸಂತೋಷಕರವಾಗಿರ್ತಕ್ಕಂತಹ ವಿಚಾರವಾಗಿದೆ. ಆತ್ಮೀಯರೇ, ಈ ಒಂದು ಪ್ರಾಂಗಣದಲ್ಲಿ ಇವತ್ತು ನಡೆಯತಕ್ಕಂಥ ಚಟುವಟಿಕೆಗಳನ್ನು ನೋಡಿಬಿಟ್ರೆ ಮಹಾಭಾರತದಲ್ಲಿ ಬರತಕ್ಕಂತಹ ಒಂದು ತಾಟಕ ಸಂಹಾರವಾಗ್ಬೋದು, ಅಲ್ಲಿ ನಡೀತಕ್ಕಂತಹ ಬೊಂಬೆಯಾಟಗಳಾಗ್ಬೋದು, ಹಾಗೆಯೇ ಕುಂಟೆಬಿಲ್ಲೆಗಳಾಗ್ಬೋದು, ಹಾಗೆ ಚೌಕಾಬಾರವಾಗ್ಬೋದು, ಹಾಗೆ 4 ಮನೆ ಮತ್ತು 7 ಮನೆಯ ಆಟಗಳಾಗ್ಬೋದು, ಹಾಗೆ ಹಾವು ಏಣಿಯ ಆಟಗಳಾಗ್ಬೋದು, ಹಾಗೆಯೇ ಹಾವಾಡಿಗರ ಒಂದು ವೇಷಭೂಷೆಗಳನ್ನು ತೊಟ್ಟಿರ್ತಕ್ಕಂಥವರ ವಿಶೇಷ ಆಟೋಟಗಳಾಗ್ಬೋದು, ಹಾಗೆಯೇ ಹೆಣ್ಣು ಮಕ್ಕಳು ವಿಶೇಷವಾಗಿ ಈ ಎಲ್ಲ ಕ್ರಿಯೆಗಳಲ್ಲಿಯೂ ಕೂಡ ಮಕ್ಕಳೊಂದಿಗೆ ಬೆರೆತು ತುಂಬ ಅಚ್ಚುಕಟ್ಟಾಗಿ ಅವುಗಳ ವಿವರಣೆಯನ್ನು ಕೊಡ್ತಕ್ಕಂಥ ರೀತಿ ನೀತಿಗಳು ಬಹಳಷ್ಟು ಆಸಕ್ತಿಯನ್ನು ಕೆರಳಿಸ್ತವೆ. ಈ ಎಲ್ಲ ಆಟಪಾಠಗಳು ಕೂಡ ನಾವು ಇವತ್ತೇನು ಒಂದು ಮಾಡ್ರನೈಸ್ ಆಗಿ ಒಂದು ಚೆಸ್ ಅಂತ ಕರಿತೇವೆ, ಅಥವಾ ಅಬಾಕಾಸ್ ಅಂತ ಕರಿತೇವೆ, ಅಥವಾ ಮತ್ತೆ ಏನು ಬುದ್ಧಿಶಕ್ತಿಯನ್ನು ಹೆಚ್ಚು ಮಾಡ್ತಕ್ಕಂತಹ ಆಟಗಳು ಅಂತ ಕರಿತಾ ಇದ್ದೇವೆ, ಅವೆಲ್ಲವುಗಳು ಕೂಡ ಈ ಎಲ್ಲವುಗಳ ಆಟಗಳ ಮೇಲೆ ಬುನಾದಿಯ ಮೇಲೆ ರೂಪುಗೊಂಡಿರ್ತಕ್ಕಂಥವು ಎಂಬತಕ್ಕಂಥ ಮಾತನ್ನು ಸತ್ಯಸ್ಯ ಸತ್ಯವಾಗಿ ಹೇಳ್ತಕ್ಕಂಥದ್ದಾಗಿದೆ. ಆಮೇಲೆ ವಿಶೇಷವಾಗಿ ಮಕ್ಕಳು ಕೂಡ ಬಹಳ ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪ್ರತಿಯೊಂದರಲ್ಲಿಯೂ ಕೂಡ ಯಾವ ಒಂದು ಅಂಜಿಕೆ ಇಲ್ಲದೇನೆ, ಯಾವ ಒಂದು ಸಡಗರ ಸಂಭ್ರಮ ಉಲ್ಲಾಸಗಳಿಂದ ತಮ್ಮ ನಿರೂಪಣೆಯನ್ನು ಮಾಡ್ತಕ್ಕಂಥದ್ದು, ಆಟೋಟಗಳನ್ನು ವಿವರಣೆ ಮಾಡ್ತಕ್ಕಂಥದ್ದು, ಹಾಗೆಯೇ ಬಂದಿರತಕ್ಕಂಥ ಅತಿಥಿಗಳಿಗೆ ನಮಿಸ್ತಕ್ಕಂತಹ ರೀತಿ ಸಂಸ್ಕಾರಯುಕ್ತವಾಗಿರ್ತಕ್ಕಂಥ ಗುಣಗಳನ್ನು ಕೂಡ ನಾವಿಲ್ಲಿ ಚೆನ್ನಾಗಿ ನೋಡ್ಬೋದು. ಇವೆಲ್ಲಕ್ಕೂ ಕೂಡ ಈ ಒಂದು ಪ್ರಾಂಗಣ ಡಾಕ್ಟರ್ ರೂಪಶ್ರೀ ಮೇಡಮ್ ಅವರ ಒಂದು ಪರಿಶ್ರಮ, ಸಹಯೋಗಿಗಳ ಸಹ ಅಧ್ಯಾಪಕರುಗಳ ಒಂದು ಪ್ರೋತ್ಸಾಹ, ಹಾಗೆ ಬಂದು ಯಾವ ಪೋಷಕರ ಒಂದು ನಿರಂತರವಾಗಿರ್ತಕ್ಕಂತಹ ಒಂದು ಒಡನಾಟಗಳಿಂದ ಈ ಒಂದು ಕಾರ್ಯ ಯಶಸ್ವಿಯಾಗಿದೆ ಅಂತಕ್ಕಂಥ ಮಾತನ್ನು ಹೇಳಿ, ಈ ಒಂದು ಕಾರ್ಯಕ್ರಮವನ್ನು ಅಷ್ಟೇ ಅಲ್ಲ, ಮಠದ ಎಲ್ಲ ಪ್ರಾಂಗಣದಲ್ಲಿಯೂ ಕೂಡ ನಡೆಯತಕ್ಕಂಥ ಕಾರ್ಯಕ್ರಮಗಳನ್ನು ರಘುಜಿಯವರು ಶ್ರೀಮಠದ ಮೇಲಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಅಭಿಮಾನದಿಂದ ಬಂದು ಅವುಗಳನ್ನು ನೋಡಲಿಕ್ಕೆ ಆಸಕ್ತರಿಗೆ ಮತ್ತು ಬಂದು ನೋಡಲಿಕ್ಕೆ ಆಗದೇ ಇರತಕ್ಕಂಥವ್ರಿಗೂ ಕೂಡ ಈ ಮಠದ ಆವರಣಗಳಲ್ಲಿ ನಡೆಯತಕ್ಕಂತಹ ಒಂದು ಕಾರ್ಯಕ್ರಮಗಳ ವಿಶೇಷತೆಯನ್ನು ಕೂಡ ಮನಮುಟ್ಟುವಂತೆ ತಿಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಧನ್ಯವಾದವನ್ನು ತಿಳಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿರ್ತಕ್ಕಂಥ ಶುಭವನ್ನು ಕೂಡ ಕೋರಿ ನನ್ನ ಎರಡು ಮಾತುಗಳನ್ನು ವಿರಮಿಸ್ತೇನೆ. ಜೈ ಸಿದ್ಧಲಿಂಗ.